ಮಾಡಲಿಕ್ಕೆ ಹೈಕೋರ್ಟ್ ಅಲ್ಲಿ ಮಾಡಲಿಕ್ಕೆ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಆಮೇಲೆ ಕನ್ಸೆಂಟ್ ಅವಾರ್ಡ್ ಏನು ಮೊನ್ನೆ ತೀರ್ಮಾನ ಮಾಡಿದ್ದೇವೆ, ಒಂದು ಅವಕಾಶ ಇದೆ ಎಲ್ಲ ಕಡೆ ನಾವು ಕೂಡಲೇ, ಯಾಕೆಂದ್ರೆ ಆದಷ್ಟು ಲಿಟಿಗೇಷನ್ ಕೇಸಸ್ ನ ಕಡಿಮೆ ಮಾಡಬೇಕು ಅಂತೇಳಿ ಕನ್ಸೆಂಟ್ ಅವಾರ್ಡ್ ಮಾಡಿ ಏನು ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ, ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಕೆಲವು ಡಿಲೇ ಕಂಡೋನೇಷನ್ ವಿಚಾರದಲ್ಲಿ ನೆಕ್ಸ್ಟ್ ಅಸೆಂಬ್ಲಿ ಸೆಷನ್ಗೆ ಒಂದು ಅಮೆಂಡ್ಮೆಂಟ್ ತರಬೇಕು ಅಂತೇಳಿ ನಮ್ಮ ಡೆಲ್ಲಿಯ ಸುಪ್ರೀಂ ಕೋರ್ಟ್ ಕೆಲವು ಅಡ್ವೊಕೇಟ್ಸ್ ಕೂಡ ಅವ್ರಿಗೆ ಒಪಿನಿಯನ್ ಕೇಳಿದ್ದೇವೆ. ಇಲ್ಲಿ ನಮ್ಮ advocate general, law secretary, law minister ಅವರೆಲ್ಲ ಕೂತ್ಕೊಂಡು ಇದನ್ನ ಯಾವ ರೀತಿ ಒಂದು ಪ್ರಪೋಸಲ್ ಮಾಡಬೇಕು. ಯಾಕೆಂದ್ರೆ ಯಾರನ್ನು ಡಿಲೇ ಲಾ ಆಫ್ ಲಿಮಿಟೇಷನ್ ಇರ್ತದೆ, ಡಿಲೇ ಕಂಡೋನೇಷನ್, ಅದಕ್ಕೆ ರಕ್ಷಣೆ ಮಾಡಲಿಕ್ಕೆ, ಸರ್ಕಾರದ ಕಾನೂನನ್ನ ರಕ್ಷಣೆ ಮಾಡಲಿಕ್ಕೆ ಅದಕ್ಕೆ ಒಂದು ಅಮೆಂಡ್ಮೆಂಟ್ ಮೂವ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸೊ ಲೀಗಲ್ ಸೆಲ್ಲು ಡೆಲ್ಲಿಲಿ ಒಂದು ಸಪರೇಟ್ ವಾದಂತ, ಡೆಲ್ಲಿಲಿ ಮತ್ತು ಬೆಂಗಳೂರಲ್ಲಿ ಈ ಎಲ್ಲ ಲೀಗಲ್ ಕೇಸಸ್ ವಿಚಾರಕ್ಕೆ ಇನ್ನೊಂದು ಪ್ರತ್ಯೇಕವಾದಂತ ಸೆಲ್ ಅನ್ನ ಮಾನಿಟರ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇರ್ಬೋದು, ಹೈಕೋರ್ಟ್ ಅಲ್ಲಿ ಇರ್ಬೋದು ಮತ್ತು ಕೆಲವು ಬೇರೆ ಡಿಸ್ಟ್ರಿಕ್ಟ್ ಕೋರ್ಟ್ಸ್ ಅಲ್ಲಿ, ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗದೆ ಇರ್ಬೋದು, ಬಟ್ ಈ ಎಲ್ಲ ಕಡೆ ನಮ್ಮ ಜಡ್ಜ್, ನಮ್ಮ ಲಾಯರ್ಸ್ ಯಾರು ಹೋಗಿ ಏನ್ ಆರ್ಗ್ಯುಮೆಂಟ್ ಮಾಡ್ತಾರೆ ಅದೆಲ್ಲ ಕೂಡ ರೆಕಾರ್ಡ್ ಮಾಡಲಿಕ್ಕೆ ನಮ್ಮ ಬಿ ಡಿ ಎಲ್ ಆಗ್ಬೋದು, ನಮ್ಮ ಇರಿಗೇಷನ್ ಇಲಾಖೆಯಲ್ಲಿ ಒಂದು ಸಪರೇಟ್, ಈಗ ನಿಮಗೂ ಫೋನಲ್ಲೂ ಕೂಡ ನೀವು ತೆಗೆದುಕೊಂಡು ನೋಡ್ಕೋಬಹುದು, ಯಾರಲ್ಲಿ ಏನೇನು ವಾದ ಮಾಡಿದ್ರು ಜಡ್ಜಸ್ ಮುಂದೆ ಅಂತೇಳಿ, ಜಡ್ಜ್ ಏನ್ ಹೇಳಿದ್ರು ಅಂತ ಹೇಳ್ಬೋದು, ಲಾಯರ್ ಏನ್ ಮಾತಾಡ್ದ ಅಂತ ಹೇಳ್ಬೋದು, ಏನ್ ದಾಖಲೆ ಏನ್ ಮಾಡೋದು, ಅದನ್ನ ಕಂಪ್ಲೀಟ್ ಒಂದು ಸೆಲ್ಲೆ ರೆಕಾರ್ಡಿಂಗ್ ಮಾಡ್ಕೊಳ್ಳಿಕ್ಕೆ. ಈಗ ನಾವ್ ಹೆಂಗೆ ನಮ್ಮ ಕಂಟ್ರೋಲ್ ರೂಮ್ ಇಟ್ಕೊಂಡಿರ್ತೀವಿ, ಹಂಗೆ ಎಲ್ಲಾ ಲೀಗಲ್ ಟೀಮ್ ಅವ್ರನ್ನ, ಲೀಗಲ್ ಕೆಲಸ ಮಾಡೋಂಥವ್ರನ್ನ ಹೋಗಿ ಅವ್ರು ಪಾರ್ಟಿಸಿಪೇಟ್ ಮಾಡಿದಾರಾ, ನಮ್ಮ ಆಫೀಸರ್ಸ್ ಹೋಗಿ ನಿಂತಿದ್ದಾರಾ, ಅಸಿಸ್ಟ್ ಮಾಡಿದಾರಾ, ಲಾಯರ್ಗಳು ಏನಾದ್ರು ಸರಿಯಾಗಿ ವಾದ ಮಾಡ್ತಾ ಇದ್ದಾರಾ ಇಲ್ಲ ಅಂತೇಳಿ ಇಲ್ಲೇ ಕೂತ್ಕೊಂಡು ಇಲ್ಲಿ ವಾಚ್ ಮಾಡಿ ಒಂದು ರಿಪೋರ್ಟ್ ನ ಸಬ್ಮಿಟ್ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಈಗಾಗಲೇ ನಾನು ಹೇಳ್ದಂಗೆ ಅಥಾರಿಟಿ ವಿಚಾರದಲ್ಲಿ ಎಲ್ಲ ಡಿಸ್ಟಿಕ್ ಅಲ್ಲೂ ಕೂಡ ಮಾಡೋದು ಡಿವಿಷನ್, ಅದನ್ನ ಕ್ಯಾಬಿನೆಟ್ ಅಲ್ಲಿ ಮುಂದಕ್ಕೆ ನಾವು ತೀರ್ಮಾನ ನಾವು ಮಾಡ್ತೇವೆ. ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ನಾವೊಂದು ಎಸ್ ಎಲ್ ಪಿನ ಕೂಡ ಫೈಲ್ ಮಾಡ್ತಾ ಇದ್ದೇವೆ. ಅದಕ್ಕೊಂದು ಏಜೆನ್ಸಿ ಕೂಡ ನಾವು ಅದನ್ನ ಮಾಡಿ ಈಗ ಇದನ್ನು ಯಾವ ರೀತಿ ನಮಗೆ ವಾಪಸ್ ತರಬೇಕು ಕೆಲವು ಕೇಸಸ್ ಅಂತೇಳಿ, ಸೊ ಅಲ್ಲೂ ಕೂಡ ನಮ್ಮ ಒಂದು ಏಜೆನ್ಸಿಗೆ ಅಲ್ಲಿ ಒಂದು ಫೈನಲೈಸ್ ಮಾಡುವಂತ ತೀರ್ಮಾನನ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ಏನೇನು ಫೈಲ್ ಮಾಡಬೇಕು ಆ ಕೇಸ್ಗೆಲ್ಲ ಒಂದು ಸಪರೇಟ್ ಸೆಲ್ ಅನ್ನ ಅಲ್ಲೂ ಕೂಡ ರೆಡಿ ಮಾಡಿ ತೀರ್ಮಾನ ಮಾಡ್ತೀವಿ. ಇನ್ನ ಬಿ ಡಿ ಎಲ್ ಕೂಡ ಇದೇ ರೀತಿ ಮಾನಿಟರಿಂಗ್ ಸಿಸ್ಟಮ್ನ ರೆಕಾರ್ಡ್ ಮಾಡಲಿಕ್ಕೆ ಅಲ್ಲೂ ಕೂಡ ನಾವು ಮಾಡ್ತೀವಿ. ಇರಿಗೇಷನ್, ಬಿ ಡಿ ಎರಡು ಕೂಡ ನಾವು ಮಾಡ್ತೀವಿ. ಸೊ ಆದಷ್ಟು speedy disposal of all the court cases ಮಾಡ್ತೀವಿ. ಇಲ್ಲಿ ಮಧ್ಯೆ ಏನಾಗಿದೆ ಅಂದ್ರೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ತಮ್ಗೆ ಹೇಳ್ಬೇಕು ಅಂದ್ರೆ, ಒಂಬತ್ತು ಲಕ್ಷ ಏನಾದ್ರು ನಮ್ಮ ಅವಾರ್ಡ್ ಪಾಸ್ ಆಗಿದ್ರೆ ಕೊನೆಗೆ ಅಪೀಲ್ ಹಾಕಿ ಹಾಕಿ ಕೊನೆಗೆ ಒಂಬತ್ತು ಕೋಟಿ ಆರ್ಡರ್ ಆಗಿದೆ. ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅವರು ಕೇಸ್ ಹೋಗಿದೆ. ಜಮೀನ್ ಬೆಲೆ ಒಂಬತ್ತು ಲಕ್ಷ ಅವಾರ್ಡ್ ಅಲ್ಲಿ ಪಾಸ್ ಆಗಿದ್ರೆ ಡಬಲ್ ಆದ್ರೆ ಒಂಥರ ಸುಮಾರು ಒಂಬತ್ತು ಕೋಟಿ, ಹತ್ತು ಕೋಟಿ, ಹನ್ನೆರಡು ಕೋಟಿ, ಹದಿನೈದು ಕೋಟಿ, ಇಪ್ಪತ್ತ್ ಮೂರು ಕೋಟಿ ಎಲ್ಲ ಕೂಡ ಆರ್ಡರ್ ಆಗಿದೆ. ಈ ಬಾಗಲಕೋಟೆ, ಬಿಜಾಪುರ ಈ ಕಡೆ ಎಲ್ಲ ಆಗಿದೆ. ಹಾಸನ ಜಿಲ್ಲೆಯಲ್ಲೂ ಇದೇ ರೀತಿ ಆಗಿದೆ. ಸೊ ಅದಕ್ಕೆ ಬೇಕಾದಷ್ಟು ಕೇಸು ಇಂಥವೆಲ್ಲ ದಾಖಲೆ ಇದೆ. ಆ ದೃಷ್ಟಿಯಿಂದ ಈ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇಲ್ಲೂ ಕೂಡ ಬಿ ಡಿ ಎಲ್ ಕೂಡ ಇದೇ ರೀತಿ ಅಕ್ವಿಷನ್ ವಿಚಾರದಲ್ಲಿ ಆ, ಅಲ್ಲಿಯೂ ಕೂಡ ಒಂದು ಅಪೀಲೇಟ್ ಅಥಾರಿಟಿ, ಬಿ ಡಿ ಎ ಇರ್ಬೋದು, ಬಿ ಎಂ ಆರ್ ಡಿ ಇರ್ಬೋದು, ಈ ರೋಡಿನ ವಿಚಾರ ಇರ್ಬೋದು, ಆ, ಸೆ- ಇದನ್ನ ನಮ್ಮ ಬಿ ಡಿ ಎಲ್ಲಿ ಕೆಲವು ಏನೇ ಇರಲಿ, ಕೆಲವು ಆ, ಅಲ್ಲೂ ಕೂಡ ಒಂದು ಅಪಿಲೇಟ್ ಅಥಾರಿಟಿ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಆ ಕೆಲಸ ಕೂಡ ನಾವು ಮಾಡ್ತೇವೆ. ಆಮೇಲೆ ನಮ್ಮ P R R big Bengaluru Business Corridor one, Bengaluru Business Corridor two, ಅಲ್ಲೂ ಕೂಡ ಕಾಂಪನ್ಸೇಷನ್ ಕೊಡಲಿಕ್ಕೆ ಈಗ ನಾವು ಐದು ಅವಕಾಶಗಳನ್ನು ನಾವು ಕೊಟ್ಟಿದ್ದೇವೆ. At no point of time I not yield. ಅದು ನಮ್ಮ ಮುಂದುವರಿತದೆ ಆ ರೋಡ್. ಅದಕ್ಕೆ ಎಲ್ಲರೂ ಕೂಡ ಅವಾರ್ಡ್ ಪಾಸ್ ಮಾಡಲಿಕ್ಕೆ ಟೈಮ್ ಲೈನ್ ಕೊಟ್ಟಿದ್ದೀನಿ. ರೈತರು ಕೂಡ ಎಷ್ಟೆಷ್ಟು ಈಗ ಅವಾರ್ಡ್ ಮಾಡಿರೋ ಪ್ರಕಾರ ಈಗ ನಾವು ಕೋರ್ಟ್ಗೂ ಕೂಡ, ಯಾಕೆಂದ್ರೆ ಈ ನಮ್ಮ ಹಳೆ ಆಕ್ಟಲ್ಲಿ ಅವಕಾಶ ಇಲ್ಲ, ಈ ಹೊಸದಾಗೆ ಮಾಡಲಿಕ್ಕೆ ಎಷ್ಟೆಷ್ಟು ಬರ್ತದೆ ಅವ್ರಿಗೆ ಅನ್ನೋದು ಕೂಡ ಒಂದು ವರದಿ ಮಾಡಿ ಒಂದು ಮಾಹಿತಿಯನ್ನ ರೈತರಿಗೂ ಕೂಡ, ಪಾಪ ಅವರಿಗೆ ಮಾಹಿತಿ ಇಲ್ಲದೆ ಇರ್ಬೋದು, ಕೆಲವರೆಲ್ಲರಿಗೂ ಕೂಡ ನಾವು ತಿಳಿಸ್ಬೇಕಾಗ್ತದೆ. ಸೊ ಅದಕ್ಕೆ ಆದಷ್ಟು ಜಲ್ದಿ ಒಂದು ವಿತಿನ್ ಸಿಕ್ಸ್ ಮಂತ್ಸ್ ನಮ್ಮ ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವರಿಗೆಲ್ಲ ಟೈಮ್ ಲೈನ್ ಕೊಟ್ಟಿದ್ದೀನಿ. ಇನ್ನೊಂದು ತಿಂಗಳೊಳಗಡೆ ಎಲ್ಲದಕ್ಕೂ ಕೂಡ ಅವಾರ್ಡ್ ಪಾಸ್ ಮಾಡಿ ಅವ್ರಿಗೆ ಮಾಡ್ತೀನಿ. ಇಲ್ಲ ಅಂತಂದ್ರೆ ನಾವು ಹೊಸ ಆಫೀಸರ್ಸ್ ಎಲ್ಲ ರಿಮೂವ್ ಮಾಡಿ ಬೇರೆ ಹೊಸ ಟೀಮ್ನ ಹಾಕಿ ಕೆಲಸವನ್ನ ನಾನು ಮಾಡಿಸ್ತೇನೆ. ಈ ಮೇಜರ್ ಡಿಸಿಷನ್ಸ್ ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಈಗೇನ್ ಬೇರೆ ಕೆಲವು ವಿಚಾರಗಳನ್ನ ಡೀಟೇಲ್ ವರದಿ ಇದೆ ವಿತ್ ಟೇಬಲ್. ಈಗ ನಾನು ಮಾತಾಡಿದ್ದೀನಿ, ಅದೆಲ್ಲ ಕೂಡ ನಿಮಗೆ ನಾನು ಆ, ನಿಮ್ಗೊಂದು ರೆಫರೆನ್ಸ್ಗೆ ಒಂದು ಮಾಹಿತಿಯನ್ನ ಪ್ರೆಸ್ ನೋಟ್ನ ವಾಟ್ಸಪ್ ಅಲ್ಲಿ ನಾನು ಕಳಿಸ್ಕೊಡ್ತೇನೆ.
ಸರ್, ಈಗ ನಷ್ಟ ಆಗಿದೆ ಅಂತ ಹೇಳಿ ಸರ್, ಟೋಟಲ್ ಅಪ್ರಾಕ್ಸಿಮೇಟ್ಲಿ ಕಾಸ್ಟ್ ಅದು ಎಷ್ಟಾಗಿದೆ ಸರ್? ತುಂಬಾ ಕೇಸ್.
ಅದನ್ನು ನಾನು ಹೇಳಕ್ ಬರೋದಿಲ್ಲ ಎಷ್ಟು ಕೇಸಸ್ ಇದೆ ಅಂತ ಹೇಳಕ್ಕೆ. ಇಂಡಿವಿಜುವಲ್ ಕೇಸಸ್ ಬೇಕಾದಷ್ಟು ಜಮೀನಿದೆ. ನನ್ನ ಪ್ರಕಾರ ಆಲ್ಮೋಸ್ಟ್ ಎಷ್ಟು ಲಕ್ಷ ಕೋಟಿ ಕಟ್ಟಬೇಕಾಗ್ತದೋ ದಂಡ ನನಗೆ ಗೊತ್ತಿಲ್ಲ. ಈಗ ನಾವು ಆ? ಈಗ ಲೆಕ್ಕ ನಾವು ಸುಮ್ಮನೆ ಉದಾಹರಣೆ ಹೇಳೋದಲ್ಲ, ಒಂಬತ್ತು ಲಕ್ಷ ಕೇಸುಗೆ ಅವಾರ್ಡ್ ಪಾಸ್ ಆಗಿದ್ರೆ ತಿರ್ಗಾ ಕೋರ್ಟಲ್ಲಿ ಫೈನಲ್ ಆಗಿ ಬಂದಿರೋದು ಒಂಬತ್ತು ಕೋಟಿ,
ಒಂದ್ ಸಾವಿರ ಪಟ್ಟು ಜಾಸ್ತಿ ಆಯ್ತು.
ಆ ಸಾವಿರ ಪಟ್ಟು ಜಾಸ್ತಿ. ಇವೆಲ್ಲ ಮಾಹಿತಿಗಳೆಲ್ಲ ಇದೆ. ನಾನೆಲ್ಲ ಅಸೆಂಬ್ಲಿಲಿ ಒಂದಿನ ಮಾತಾಡೋದಕ್ಕೆ ಕೆಲವರೆಲ್ಲ ಕೋರ್ಟ್ ಲಾಯರ್ಸ್ ಎಲ್ಲ ಅಲ್ಲೆಲ್ಲ ಸ್ಟ್ರೈಕ್ ಮಾಡ್ತಿದ್ರಂತೆ. ಹಾ ಇರೋ ವಿಚಾರ ಹೇಳಿದ್ರೆ.
ಹೌದು.
ಸೊ ಅದಕ್ಕೆ ನೋಡ್ತೀನಿ ನಾನು ಯಾವ ಟೀಮ್ನ ನಾನು ಮಾಡಬೇಕು, ಎಸ್ ಐ ಟಿ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಏನು ಅಂತೇಳಿ ನಾ ತೀರ್ಮಾನ ಮಾಡಿ. ಯಾಕೆಂದ್ರೆ ಎಷ್ಟೋ ಜನ ರೈತರು ನಾವೇನ್ ಸೈನ್ ಹಾಕ್ಕೊಟ್ಟಿದೀವಿ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಎಷ್ಟೋ ಜನ ರೈತರು ನಮ್ಮ ಹತ್ರ ಬಂದು ಮಾಹಿತಿಯನ್ನ ಕಳಿಸಿದ್ದಾರೆ. ನಾನೊಂದು ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ಅದ್ರ ಬಗ್ಗೆ. ಸೊ ಈಗಾಗಲೇ ನಮ್ಮ ಆರ್ ಸಿ ಎಸ್ ಅವರು ಈಗಾಗಲೇ ಫಸ್ಟ್ ನಮ್ಮ ರೆವಿನ್ಯೂ ಅವರು ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಹೇಳಿದ್ದಾರೆ. ಒಂದು ರಿಪೋರ್ಟ್ ಕೂಡ ಅವರು ಕೊಡ್ತಾರೆ. ಅದಾದ ಮೇಲೆ ನಾನು ಮತ್ತೊಂದು ಒಂದು ಫಾರ್ಮೇಶನ್ ಪೊಲೀಸ್ ಅವರು ಇಡಬೇಕಾ, ಇನ್ನೊಂದು ಆರ್ಗನೈಸ್ಡ್ ಕ್ರೈಮ್ ಯಾವ ರೀತಿ ಇದೆ, ಕಾನ್ಸ್ಪಿರಸಿ ಯಾವ ರೀತಿ ಇದೆ ಅನ್ನೋದನ್ನ ಎಸ್ ಐ ಟಿ ಯಾವ ರೀತಿ ಮಾಡಬೇಕು ಇದ್ರ ಬಗ್ಗೆ ಅಂತೇಳಿ ಯಾರನ್ನ ಇಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಮಾಡ್ತೇವೆ.
ಸರ್, ಈ ತರ ಮಿಸ್ಯೂಸ್ ಮಾಡ್ಕೊಂಡು ಪರಿಹಾರ ತಗೊಂಡಿರೋ ಪ್ರಕರಣಗಳು ಎಷ್ಟೋ ಇದೆಯಾ? ಆ ಥರ ಏನಾದ್ರು?
ನೋಡೋಣ, ಅದು ಇದ್ರೂ ಕೂಡ will just look into it, because ಈಗಾಗಲೇ ನನಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ನಮ್ಮಲ್ಲಿ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ, ನ್ಯಾಷನಲ್ ಹೈವೇ ವಿಚಾರದಲ್ಲಿ ಬೇಕಾದಷ್ಟು ಅವರು ಕಂಪ್ಲೇಂಟ್ಸ್ ನಮಗೆ ತಿಳಿಸಿದ್ದಾರೆ ತಿಳಿಸಿದ್ದಾರೆ ನಮ್ಮ ಗಮನಕ್ಕೆ ತಿಳಿಸಿದ್ದಾರೆ.
ಮೀಡಿಯಾದಲ್ಲಿ ತುಂಬಾ ಕಂಪ್ಲೇಂಟ್ ಆಗಿದೆ ಸರ್ ಆ ಥರ.
ಸೊ ನಾನು ಡೆಲ್ಲಿಲೂ ಹೋಗ್ಬಿಟ್ಟು ಇದೊಂದು ಮೀಟಿಂಗ್ನ ನಾನು, ನಮ್ಮ ಹ್ಯಾರಿಸ್ ಅವರು, ನಮ್ಮ ಬಿ ಡಿ ಎ ಕಮಿಷನರು, ನಮ್ಮ ಯು ಡಿ ಸೆಕ್ರೆಟರಿ, ನಾವೆಲ್ಲ ಒಂದು ಮೀಟಿಂಗ್ ಅಲ್ಲೇ ನಾನು ಮಾಡಿ ಬಂದಿದ್ದೀನಿ. ರೀಸೆಂಟ್ ಆಗಿ ಲೀಗಲ್ ಮೀಟಿಂಗು ಅಲ್ಲಿ ಮಾಡ್ಕೊಂಡು ಬಂದಿದ್ದೀನಿ, ಅವ್ರನ್ನೆಲ್ಲ ಮೀಟ್ ಮಾಡಿ ಬಂದಿದ್ದೀನಿ. ಸೊ ಇನ್ನು ಮುಂದಕ್ಕೆ ಇನ್ನು ದೊಡ್ಡ ಆ, ಇಲ್ಲಿಗೆ ಎಷ್ಟು ಡ್ಯಾಮೇಜಸ್ ಆಗಿದೆ ಅದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಆಗಿದ್ದೀನಿ. ಇದೇನಾದ್ರು ನಾನು ತಪ್ಪಿಸ್ಲಿಲ್ಲ ಅಂದ್ರೆ ಆಲ್ಮೋಸ್ಟ್ ಒಂದು ಐದು ಲಕ್ಷ ಕೋಟಿಯಷ್ಟು ನಮಗೆ ತೊಂದರೆ ಆಗೋಂಥ ಒಂದು ಸಂದರ್ಭ ನನಗೆ ಕಾಣ್ತಾ ಇದೆ. ಯಾಕೆಂದ್ರೆ ನಾವು ಅಫಿಷಿಯಲ್ ಆಗಿ ಕೊಡಬೇಕಾದ್ರೆ ಈಗ ಅನೌನ್ಸ್ ಮಾಡಿರೋದೇ ಒಂದು ಕೇಸಸ್ ಏನೋ I think K N L ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತಾರು ಕೇಸ್ ಇದೆ. ಕೆ ಬಿ ನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸ್ ಇದೆ. ಬಿಜೆನಲ್ಲಿ ಇಪ್ಪತ್ತೆಂಟು ಸಾವಿರದ ಐನೂರ ಅರವತ್ತಾರು, ಸಿ ಎನ್ ಎಲ್ ಅಲ್ಲಿ ನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು, ಒಟ್ಟು ಅರವತ್ತೊಂದು ಸಾವಿರ. ಒಟ್ಟು ಇದಕ್ಕೆ ಇನ್ನೂರ ಹತ್ತೊಂಬತ್ತು ಜನ ಅಡ್ವೊಕೇಟ್ಸ್ ಇದ್ದಾರೆ.
ಈಗಿರೋದು ಲೆಕ್ಕ ಇನ್ನೂರ ಹತ್ತೊಂಬತ್ತು ಜನ. ಇದು ಬರೀ ಇರಿಗೇಷನ್ ಇಲಾಖೆದು, ಹಾ ಸರ್ಕಾರಿ ಪರ ವಕೀಲರು, ಹಾ ಇರಿಗೇಷನ್ ಇದು.
ಸರ್ಕಾರಿ ಪರ ವಕೀಲರು. ಅಂದ್ರೆ ನಿಮ್ಮ ನಿಮ್ಮ ಇಲಾಖೆಯಲ್ಲಿ.
ಸೊ ಅದಕ್ಕೆ ಯಾರು ಅಕೌಂಟಬಲ್ ಇಲ್ಲ. ಎಲ್ಲನೂ ಹೇಳಿದ್ದೀನಿ ನಾನು ಮರ್ಸಿಲೆಸ್ ಆಗಿ. ಯಾರದೇ ರೆಕಮೆಂಡೇಶನ್ ಬರಲಿ, ಏನೇ ಬಂದಿಲ್ಲ, ಯಾರು ಜಯ ಗಳಿಸಿರ್ತಾರೆ, ಯಾರು ನ್ಯಾಯ ಒದಗಿಸ್ಕೊಟ್ಟಿರ್ತಾರೆ ಅವ್ರು ಉಳಿಸ್ಕೊಳ್ಳೋದು, ಮಿಕ್ಕಿದವ್ರನ್ನ ರೀಪ್ಲೇಸ್ ಮಾಡೋದು ಅನ್ನೋದು ಡಿಸಿಷನ್.